ಸುಮ್ಮನಾದ್ಲಾ? ಅಯ್ಯೋ, ಸುಮ್ಮನಾದ್ಲ ಕಣವ. ನೋಡು, ಹಿಂಗ್ ಬಂದು ಕೂತ್ಕೊಂಡ್ರೆ ಕೂತ್ಕೋತಾಳ ಸಂದುವೆ. ರೂಮಳಿ ಕರ್ಕೊಂಡ್ರೆ ಇರಕ್ಕಿಲ್ಲ. ಹ್ಞೂ ಕಣಜ್ಜಿ, ಅಮ್ಮ ಎತ್ಕೊ ಬಂದು ಎತ್ಕೊ ಬಂದು ಆಚೆ ಕೂತ್ಕೋತದೆ, ಇಲ್ಲಿ ಕೂತ್ಕೋತದಲ್ಲ. ಅದನ್ನೇ ರೂಢಿ ಆಗ್ಬಿಟ್ಟು ಅದನ್ನೇ ಕೇಳ್ತಾಳೆ. ಏನ್ ಬೇಕೋ, ಯಾಕೆ ಹಿಂಗ್ ಬಂದು ನಿಂತಿದ್ದಿ ರೋಜಾ ನೀನು? ಅಲ್ಲ, ನೀನು ಆಲೆ ಒಂದು 8-9 ತಿಂಗಳು ಆಗದೆ ನಂಗೆ ಕಾಲಕ್ಕೆ ಸಾಕ್ಸಕ್ಕಿಲ್ಲ, ಕಿವಿಗೆ ಬಟ್ಟೆ ಕಟ್ಟಕ್ಕಿಲ್ಲ, ಹಿಂಗ್ ಓಡಾಡ್ತೀಯಲ್ಲ, ಸರಿಯಾ ನೀನು? ಅದೇ ಸೆಕೆ ಕಣಜ್ಜಿ, ಹೊಸಿ ಸೆಕೆಯಾ? ಎಂತ ಸೆಕೆ, ಚಳಿ ಹಿಡಿತದೆ ನೀನು. ಏ ಸೆಕೆ ಕಣ್, ಸುಮ್ನಿರು. ಕಾಪಿ ಗಿಪಿ ಕಾಯಿಸ್ಕೊಡಣ? ಏನು ಬೇಡ. ಆಯ್ತಾ ಕೆಲಸ ಇಲ್ಲವಾ? ಹ್ಞೂ ಆಯ್ತು, ಇನ್ನೇನು ಇಲ್ಲ. ಸಾಂಬಾರು ಏನು ಮಾಡೋಣ ಸಂಜೆಗೆ? ಉಪ್ಸಾರು ಮಾಡೋಣ. ಸೊಪ್ಪಂದಿತ್ತು, ಸಬ್ಸಿಗೆ ಸೊಪ್ಪು. 10 ರೂಪಾಯಿಗೆ 3 ಕಂತೆ, ಇಬ್ರೇ ಅಲ್ವಾ? 20 ರೂಪಾಯಿಗೆ ತಕೊಂಡಿನಿ. ಬೆಳೆ ಕಾಳಕ್ಕೆ ಉಪ್ಪೆಸರು ಮಾಡೋಣ. ಸಬ್ಸಿಗೆ ಸೊಪ್ಪು ಹೆಂಗೋ ನಿನ್ಗೂ ಒಳ್ಳೇದು, ಬಾಣ್ತೀರು ಚೆನ್ನಾಗಿ ತಿನ್ಬೇಕು ಸಬ್ಸಿಗೆ ಸೊಪ್ಪು. ಮುಗ್ಗಿಗೆ ಹಾಲು ಹೆಚ್ಚಾಯ್ತವೆ. ಉಪ್ಸಾರು ಮಾಡಿಯಾ? ಹ್ಞೂ, ಮಹೇಶ್ವರ್ ಬತ್ತವ್ರೆ ಕಣಜಿ. ನಿನ್ ಗಂಡ ಬತ್ತಿದ್ದ? ಹ್ಞೂ, ಈಗ ಸಂದೆಲಿ? ಹ್ಞೂ, ಬತ್ತವ್ರೆ. ಹ್ಞೂ, ಹಂಗಾರೆ ಏನಾರು ಮಾಡ್ಬೇಕಿತ್ತು. ಅದಕ್ಕೆ ಕಾಸು ಕೊಡ್ತೀನಿ, ಚಿಕನ್ ತಂದ್ಬಿಡು. ಚಿಕನ್ ತಂದು ಸಾರು ಮಾಡು. ಹ್ಞೂ ಆಯ್ತು ಬಿಡು. ಫೋನ್ ಗಿನ್ ಮಾಡಿಲ್ವಾ ನಿಮ್ಮವ್ವ? ಮಾಡಿತು. ಏನಂದ್ಲು? ಏನಂದದು? ಇಲ್ಲಿ ಟವರ್ ಸಿಗೋಕಿಲ್ಲ, ಮಾಡಕ್ಕೆ ಇಲ್ಲ, ಆಚೆಲ್ ಬಂದು ಮಾಡ್ತಾನೆ. ಗೊತ್ತಿನೆಲ್ಲ ಮುಗಿಸ್ಕೊಂಡು ಒಂದು 2 ದಿನ ಊರ್ನಲ್ಲೇ ಇರೋ ಕೇಳು ಅಂತ. ಸರಿಯಾಗಿ ನಾಟಕ ಆಡ್ತಾಳೆ ಬಿಡೋಳು. ಎಲ್ಲ ಇವಳಂಗೆ ಆಡಾರ? ಸಂಬಂಧಿಕರೇನು ಯಾರೂ ಇಲ್ಲ, ಎಲ್ಲ ಸಾವಾಗ ಬಂದ್ರು ಹೋದ್ರು. ಇವಳಂಗೆ ಕೂತಿದ್ದಾರ ವೇಣನ್ ಮುಂದ್ಗಡೆ. ನಿಮ್ಮವ್ವ ಆಡ್ಬೇಕು ಕಣವ. ಅಯ್ಯೋ ಬಿಡು, ನಾವೇನು ಹೇಳಕ್ಕದದು, ಅಪ್ಪನೂ ಅಲ್ಲೇ ಅದಲ್ಲ. ಹ್ಞೂ ಬಿಡು, ಆಯ್ತು ಕಾ ಮಗ, ಚಿಕನ್ ತತ್ತೀನಿ. ನಾನು ಕಾಸು ಕೊಟ್ಟಂತ ತಕಬಾ. ಏನಂತ ಅದೇ ತತ್ತೀನಿ ಬಿಡು. ಬೇಡ ಬೇಡ, ನಾನು ಕೊಡ್ತೀನಿ ತಕಬಾ ಮಗಕ್ವ. ಓಹೋ, ಏನವ, ಏನು ನೋಡ್ತಾ ಇದ್ದೀ? ಅಜ್ಜಿ ಮಾತಾಡ್ತಾ ಇರೋದು ನೋಡ್ತಾ ಇದೀಯಾ? ಕಣ್ಣು ಪಿಣ್ಕ ಪಿಣ್ಕ ಅನ್ಸ್ಕೊಂಡು ಸಣ್ಣ ಕಣ್ಣ ನೀನು. ಥೂ ನಿಮ್ಮ ಒಳಗಡೆ ಬೆಚ್ಚಗೆ ಮನೆ ಕಳ್ದ ಅಂದೆ ಬೀದಿ ಬೀದಿ ಅಂತ ಬಂದಿದ್ಯಾ ನೀನು? ಥೂ ನಿನ್ನ ನಗ ನೋಡೋ ನಗವ. ಅಜ್ಜಿ ಜೊತೆ ಮಾತಾಡ್ತಾ ಇದ್ದೀರಾ? ಅಜ್ಜಿ ಜೊತೆ ಮಾತು ನೋಡುವ ಮಾತಾ ಅಲ್ಲಿ ಮಾತಾಡ್ಬೇಕು ಅನ್ಸ್ತಾ ಇದ್ದ. ಏನ್ ಮಾತದು? ಏನ್ ಮಾತವದು? ಅನಿಕಾ. ಹ್ಞೂ, ಹೆಸ್ರು ನೋಡಿ, ಹೆಸ್ರ ಹೆಂಗ್ ಹುಡ್ಕೊಳ್ಳಿ ನಿಮ್ಮವ್ವ. ನನ್ ಪುಟಾಣಿ ಬಟಾಣಿ ಇದು. ಅಮ್ಮನ್ ತಕೋಗು, ಚಿಚ್ಚಿ ತತ್ತೀನಿ. ಪಪ್ಪ ಬಂದದಂತೆ ಪಪ್ಪ ಇವತ್ತು. ನಿಮ್ ಪಪ್ಪನ ಜೊತೆ ಆಡಿಯಾ? ಮಾತಾಡಿಯಾ ನಿಮ್ ಪಪ್ಪನ ಜೊತೆ? ಬತ್ತೆ ಇದ್ದಂತೆ ಈಗ ತಿಂಡಿ ತಂದದ್ ನಿನ್ಗೆ ತಿಂಡಿಯಾ? ಏನ್ ಬೇಕು ಮಗ? ಬಿಸ್ಕೆಟ್ ಗಿಸ್ಕೆಟ್ ಕೊಡಕ್ಕಿಲ್ಲ ಮಗಿಗೆ? ಇಲ್ಲ ಕಣಜ್ಜಿ, ಈಗಲೇ ಯಾಕೆ ಕೊಟ್ಟಿ? 6 ತಿಂಗಳ ಗಂಟೆ ಏನು ಕೊಡಂಗಿಲ್ವಂತೆ. ಹಾಲು ಸಾಕದ ಚೂರು ಚೂರು ಬಿಸ್ಕೆಟ್ ಕೊಡುವೆ. ಹ್ಞೂ, ಬಿಸ್ಕೆಟ್ ಎಲ್ಲ ಕೊಟ್ಟಾರ, ಸುಮ್ಮನಿರು, ಕೊಡ್ಬಾರ್ದಕ್ಕಂತೆ. ರೀ, ಇವಾಗ ಬಂದ್ರಾ? ಮಹೇಶಪ್ಪ ಬಂದಪ್ಪ ಈಗ?
ಹ್ಞೂ ಅಜ್ಜಿ, ಇವಾಗ ಬಂದೆ. ಚೆನ್ನಾಗಿದ್ದೀರಾ?
ಹ್ಞೂ ಕಣಪ್ಪ, ಚೆನ್ನಾಗೀನಿ. ನೀನ್ ಚೆನ್ನಾಗಿದ್ಯಾ?
ಹ್ಞೂ, ಚೆನ್ನಾಗಿನಿ ಅಜ್ಜಿ.
ಅವ್ವ, ಮಗ ಎಲ್ಲ ಚೆನ್ನಾಗಿದ್ದಾರಪ್ಪ?
ಹ್ಞೂ, ಎಲ್ಲರೂ ಚೆನ್ನಾಗವ್ರೆ ಅಜ್ಜಿ. ನೀವು ಯಾವಾಗ ಬಂದ್ರಿ?
ನಾನು ಬಂದೊಂದು ವಾರ ಆಯ್ತು ಬಪ್ಪ. ನಡಿ ಒಳಗೆ.
ಹ್ಞೂ, ಪಾಪನ ಎತ್ಕ ಕೂತ್ಬಿಟ್ಟಿದ್ದೀರಿ.
ಅಯ್ಯೋ, ನಿನ್ ಮಗಳು ಹೊಸಿ ಎಲ್ಲ ಕಣಪ್ಪ, ಒಳಗೆ ಇರಕ್ಕಿಲ್ಲ. ಬೀದಿನೇ ಕೇಳ್ತಾಳೆ, ಹತ್ಕೆ ಹೆಂಗೆ ಎತ್ಕೊ ಕೂತಿದೆ. ನಡಿಪ್ಪ ಒಳಗೆ. ರೋಜಾ ಹಾಕೋವ ಮಗವ, ಎತ್ಕೋಗ ಒಳಗೆ ತಂದು ಮಾಡ್ತೀನಿ ನಾನು. ಹ್ಞೂ ಸರಿ ಅಜ್ಜಿ. ರೀ ಬನ್ನಿ, ಮೊದಲು ಟೀ ಮಾಡ್ಕೊಡ್ತೀನವ, ಆಮೇಲೆ ಚಿಕನ್ ತಂದು ಮಾಡ್ತೀನಿ. ಬೇಡ ಅಜ್ಜಿ, ಟೀಗಿ ಕುಡಿಕಿಲ್ಲ ಅವರು. ಓ, ಕುಡಿಕಿಲ್ವಾ? ಹ್ಞೂ ಸರಿ ಬಿಡು, ಹಂಗಾರೆ ತತ್ತೀನಿ ತಡಿ. ಬಲಿ ಕಾಸು ಕೊಟ್ಟಂತರುವೆ.
ಹಾಂ ಮಗಳೇ, ಅನಿಕಾ, ಅನಿ ಅನಿ ಅಂತ ಕರೆಯೇನು? ಅನಿ ಅಂತ. ನನ್ನ ಮುದ್ದು ಮಗಳಿವಳು.
ರೀ ಬಂದ್ರಲ್ಲ, ಇಷ್ಟೊತ್ತಲ್ಲಿ ಬಂದಾರೋ ಇಲ್ವೋ ಅನ್ಕೊಂಡೆ, ಇಷ್ಟು ಬೇಗ ಬಂದ್ಬಿಟ್ರಿ?
ಹ್ಞೂ, ಬೈಕ್ ಓಡಿಸ್ಕೊಂಡು ಬೇಗ ಬಂದೆ.
ಯಾಕೆ ಬೇಗ ಬರಕ್ ಹೋದ್ರಿ? ಎಲ್ಲರಿಗೂ ಬರ್ಬೇಕು ತಾನೇ, ಬೈಕಲ್ಲಿ ಫಾಸ್ಟಾಗಿ ಬಂದಾರ?
ನಿನ್ನ ಮಗಳನ್ನ ನೋಡ್ಬೇಕನ್ನಿಸ್ತು, ಅದಕ್ಕೆ ಬೇಗ ಬಂದೆ. ಎಲ್ಲ ಮನೇಲಿ ಯಾರೂ ಇಲ್ಲ, ಅಜ್ಜಿ ಒಂದೇ ಅದೇ.
ಹ್ಞೂ, ನಮ್ಮ ಸಂಬಂಧಿಕರೊಬ್ರು ಇರೋಗ್ಬಿಟ್ಟಿದ್ರು. ನಮ್ಮ ಅತ್ತೆ ಅಲ್ಲಿಗೆ ಹೋಗಿತ್ತು ಸಾವಿಗೆ, ಬಂದಿಲ್ಲ, ಅದಕ್ಕೆ ಅಜ್ಜಿ ಅದೇ.
ಒಂಗರಜ್ಜಿ ಒಬ್ರೆಯಾ?
ಹ್ಞೂ. ಓ ಮಗ ಮನೆ ಕಂಡೆ ಬಿಡ್ತು.
ಓ ಮನಿಕ ಬಿಟ್ಟಕ್ಕಂದ?
ಹ್ಞೂ, ನಿಮ್ಮ ತವೆ ಮನೆ ಕಬಿಟ್ಟಾಳ ಹಂಗೆ. ಬೆಳಿಗ್ಗೆಯಿಂದನೂ ಆಡ್ತಿದ್ಲು, ಮನ್ಗೆ ಇಲ್ಲ. ಈಗ ಮನೆ ಕಂಡವಳು ನೋಡಿ. ತಿರ್ಗಾ 9 ಗಂಟೆ ಅಷ್ಟಲ್ಲಿ ಎದ್ಬಿಡ್ತಾಳೆ, ಮಧ್ಯರಾತ್ರಿ ಗಂಟು ಆಡ್ತಾಳೆ. ಕೊಡಿ ಮನೆ ಕನ್ನಡಲ್ಲ, ಮನಗಿಸ್ತೀನಿ ತಗೆ.
ಮತ್ತೆ ಏನು ರೋಜಾ, ಏನೋ ಅರ್ಜೆಂಟ್ ವಿಷಯ ಹೇಳಬೇಕು ಅಂದೆ, ಏನು ವಿಷಯ?
ಅಯ್ಯೋ ರೀ, ಅದ ನಿಮ್ಗೆ ಹೆಂಗಿರ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ.
ಏನು ಹೇಳು, ನನ್ನ ಹತ್ರ ಹೇಳಕ್ಕೇನು, ನಾನು ನಿನಗೊಂದು ವಿಷಯ ಹೇಳಬೇಕು.
ಏನು ವಿಷಯ? ಏನು ಹೇಳಿ ಮೊದಲು.
ಇಲ್ಲ, ಮೊದಲು ಅದೇನಂತ ಹೇಳು, ಆಮೇಲೆ ನಾನು ಹೇಳ್ತೀನಿ. ನನ್ನ ಸ್ವಲ್ಪ ಬೇಜಾರಾಗೋಂಥ ವಿಷಯನೇ.
ನಂದು ಹಂಗೆ ರೀ, ಬೇಜಾರು ವಿಷಯನೇ.
ಹೌದಾ, ಏನು ಹೇಳು?
ರೀ ಅದೇ ನಿಮಗೆ ಗೊತ್ತಲ್ವಾ, ಇದು ಎರಡನೇ ಮದುವೆ ಅಂತ. ನನ್ನ ಮೊದಲನೇ ಗಂಡ.
ಹ್ಞೂ.
ಅವ್ನು ಮತ್ತೆ ಜೈಲಿಂದ ಬಂದಿದ್ದಾನೆ ರೀ.
ಹೌದಾ? ಯಾಕೆ ಅವನಿಗೆ ಜೀವಾವಧಿ ಶಿಕ್ಷೆ ತಾನೇ ಆಗಿದ್ದು?
ಹೌದು, ಅದೇ 3 ತಿಂಗಳು ಕಳಿಸ್ತಾರಂತಲ್ಲ, ಇದು ವಾಪಸ್ ಬರಲಿ ಅಂತ ಹಂಗೆ ಬಂದಿದ್ದಾನಂತೆ.
ಹ್ಞೂ.
ಅವನು ನನಗೆ ಫೋನ್ ಮಾಡಿದ ಕಣ್ರಿ.
ಫೋನ್ ಮಾಡಿದ್ನಾ? ಯಾಕೆ?
ಅದೇ ರೀ, ಅವ್ನು ಜೈಲಲ್ಲಿ ಅವನೇ, ನಾನು ಇನ್ನೊಂದು ಮದುವೆ ಆಗಿದ್ದೀನಲ್ಲ, ಅದಕ್ಕೆ ನಾನು ಮಾತ್ರ ಜೈಲಲ್ಲಿ ಇರಬೇಕು, ನೀನು ಸಂತೋಷವಾಗಿರ್ಬೇಕಾ, ನೀನು ನೆಮ್ಮದಿ ಆಗಿರಬಾರ್ದು, ನೀನು ನೆಮ್ಮದಿ ಹಾಳು ಮಾಡ್ತೀನಿ, ನಿನ್ನ ಸಂಸಾರ ಹಾಳು ಮಾಡ್ತೀನಿ, ಹಂಗೆ ಹಿಂಗೆ ಅಂತ ಮಾತಾಡ್ತಿದ್ದ ಕಣ್ರಿ.
ಏನು ಆ ಥರ ಎಲ್ಲ ಮಾತಾಡ್ನಾ?
ಹೌದು ರೀ.
ಯಾವಾಗ ಫೋನ್ ಮಾಡಿದ?
ನಿನ್ನೆನೂ ಮಾಡಿದ, ಇವತ್ತು ಮಾಡಿದ ಕಣ್ರಿ. ನಾನು ಹಂಗೂ ಅಷ್ಟೊಂದು ಬೋದೆ ಅವನಿಗೆ, ಅವ್ನ ನಂಬರು ಬ್ಲಾಕ್ ಮಾಡಿಬಿಟ್ಟೆ. ಹಂಗೂ ಇನ್ನೊಂದು ನಂಬರಲ್ಲಿ ಮಾಡ್ತಿದ್ದ, ನಾನು ರಿಸೀವ್ ಮಾಡಲಿಲ್ಲ. ವಿಷಯ ನಿಮ್ಗೆ ಹೇಳ್ಬೇಕು ಹೇಳ್ಬಾರ್ದು ಅಂತ ಗೊತ್ತಾಗಲಿಲ್ಲ. ಆದರೂ ಯಾಕೆ ಮುಚ್ಚಿಡೋದು, ನಿಮ್ಗೆ ಹೇಳ್ಬೇಕು ಅನಿಸ್ತು, ಅದಕ್ಕೆ ಫೋನಲ್ಲಿ ಯಾಕೆ ಹೇಳೋದು, ಡೈರೆಕ್ಟಾಗಿ ಹೇಳೋಣ, ನನಗೂ ಸಮಾಧಾನ ಆಗುತ್ತೆ ಅಂತ ಕರೆದಿದ್ದು ರೀ. ಏನೇನೋ ಮಾತಾಡ್ತಾನೆ, ನೀನು ನಿನ್ನ ಗಂಡನ ಜೊತೆ ನೆಮ್ಮದಿಯಾಗಿರಕ್ಕೆ ಬಿಡಕ್ಕಿಲ್ಲ, ನಿಮ್ಮ ಸಂಸಾರ ಹಾಳು ಮಾಡ್ತೀನಿ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾನೆ.
ಓಹೋ, ಈಗ ಅರ್ಥ ಆಯ್ತು ನನಗೆ.
ಏನ್ರಿ, ಏನು ಅರ್ಥ ಆಯ್ತು?
ಏನು ಗೊತ್ತಾ ರೋಜಾ, ಬೆಳಿಗ್ಗೆ ನಮ್ಮ ಮನೆಗೊಂದು ಪಾರ್ಸಲ್ ಬಂತು ನಿನ್ನ ಹೆಸರಲ್ಲಿ. ನಾನು ನೀನು ಇಲ್ವಲ್ಲ ಅಂದ್ಬಿಟ್ಟು ನಾನೇ ತಗೊಂಡೆ. ಹಂಗೂ ಏನಿದು ಅಂತ ನಿಂಗೆ ಬೆಳಿಗ್ಗೆ ಫೋನ್ ಮಾಡಿದೆ, ನೀನು ರಿಸೀವ್ ಮಾಡಿನಿವಲ್ಲ ಅಂದ್ಬಿಟ್ಟು ನಾನೇ ಓಪನ್ ಮಾಡಿದೆ. ಅದರಲ್ಲಿ ಒಂದು ಹೂ ಬೊಕ್ಕೆ ಇತ್ತು ಮತ್ತು ಒಂದು ಲೆಟ್ರ್ ಇತ್ತು.
ಹಾಂ, ಹೌದಾ?
ಹ್ಞೂ, ಆ ಲೆಟ್ರಲ್ಲಿ ಏನು ಬರ್ದಿತ್ತು ಗೊತ್ತಾ?
ಏನು ಬರ್ದಿತ್ತು?
ನಾವಿಬ್ರು ಹೆಂಗಿದ್ದೋ ಮರ್ತ್ಬಿಟ್ಟ, ಪ್ರೀತಿಯ ರೋಜಾ, ನಾನು ನಿನ್ನ ಪ್ರಿಯತಮ, ಗಂಡನ್ ಗೊತ್ತಾಗ್ದಂಗೆ ಲೆಟರ್ ನೋಡು, ನನ್ನ ಮೂರನೇ ಮದುವೆ ಆಗ್ತೀಯ, ಹಂಗೆ ಹಿಂಗೆ, ನಮ್ಮಿಬ್ರು ಲವ್ ಸ್ಟೋರಿ ಎಲ್ಲ ಮರ್ತ್ಬಿಟ್ಟ ಅಂತೆಲ್ಲ ಬರ್ದಿತ್ತು. ಲೆಟ್ರ್ ಇಲ್ಲೇ ತಂದಿದ್ದೀನಿ, ನೋಡು ಬೇಕಾರೆ.
ರೀ, ಇದು ಅವನೇ ಬರ್ದಿರ್ಬೇಕು ರೀ, ಇದು ಅವನದೇ ಹ್ಯಾಂಡ್ ರೈಟಿಂಗು.
ಹೌದು, ಇಂಥ ಅಲ್ಕ ಕೆಲಸ ಅವನೇ ಮಾಡಿರಬೇಕು.
ಹೌದು ರೀ, ಇದು ಅವನೇ ಮಾಡಿರೋದು. ಹ್ಞೂ, ಹೆಂಗೆ ಮಾಡೋನ್ ನೋಡಿ.
ನಂಗೆ ಗೊತ್ತು ಈ ಥರನೇ ಏನೋ ಒಂದು ಆಗಿರುತ್ತೆ ಅಂತ.
ರೀ, ನನ್ಗೆ ಯಾಕ್ರಿ ಹೇಳಿಲ್ಲ? ನನ್ನ ಮೇಲೆ ಅನುಮಾನ ಪಟ್ಕೊಂಡು ಸುಮ್ಮನೆ ಇದ್ರಾ?
ಇಲ್ಲ ರೋಜಾ, ಹೇಳ್ಬೇಕು ಅಂತಾನೆ ಇದ್ದೆ.
ಮತ್ತೆ ಯಾಕೆ ಹೇಳಿಲ್ಲ?
ಹೆಂಗೂ ಇಲ್ಲಿಗೆ ಬರ್ತಿದ್ನಲ್ಲ, ಅಲ್ಲೇ ಹೋಗಿ ಮಾತಾಡಿದ್ರಾಯ್ತು ಅಂತ ಸುಮ್ಮನೆ ಅದೇ.
ನೋಡ್ರಿ ಹೆಂಗ್ ಮಾಡ್ತಿದ್ದಾನೆ, ನನಗಂತೂ ಸಮಾಧಾನನೇ ಇಲ್ಲ, ನೆಮ್ಮದಿನೇ ಇಲ್ಲ, ಆ ಥರ ಆಗ್ಬಿಟ್ಟಿದೆ.
ನೀನು ಯಾಕೆ ಬೇಜಾರು ಮಾಡ್ಕೋತೀಯಾ? ನೀನು ಇವಾಗ ನೆಮ್ಮದಿ ಇಲ್ಲ ಸಮಾಧಾನ ಇಲ್ಲ ಅಂದರೆ ಅವ್ನು ಅನ್ಕೊಂಡಂಗೆ ಆಗುತ್ತೆ. ಅವ್ನು ನಮ್ಮ ನೆಮ್ಮದಿ ಹಾಳು ಮಾಡಬೇಕು ಅಂತ ತಾನೇ ಬಂದಿರೋದು. ಆ ಥರ ಆಗೋಕ್ಕೆ ನಾವು ಅವಕಾಶ ಕೊಡಬಾರ್ದು.
ಈಗ ಏನ್ರಿ ಮಾಡೋದು? ಎಂತ ಪಾಪಿ ಅವನು.
ಅವ್ನು ಎಲ್ಲಿಂದ ಬಂದಿದ್ದಾನೋ ಅಲ್ಲಿಗೆ ಕಳಿಸ್ತೀನಿ ನೋಡು. ಏನೋ ಹೋಗ್ಲಿ ಪಾಪ ಅಂತ ಬಿಡ್ತಾರೆ, ಇನ್ನು ಯಾವತ್ತೂ ಅವ್ನು ಆಚೆಗೆ ಬಿಡಬಾರ್ದು. ಆ ಥರ ಮಾಡ್ತೀನಿ ಅವನಿಗೆ. ಲೋಫರ್ ಬಂದ್ಮೇಲೆ ಹೆಂಗಿರ್ಬೇಕು ಹಂಗೆ ಇದ್ಬಿಟ್ಟು ಹೋಗ್ಬೇಕು. ಮನೆ ಹಾಳು ಮಾಡಕ್ಕೆ ನಿಂತಿದ್ದಾನಾ? ನೀನೇನು ಯೋಚನೆ ಮಾಡಬೇಡ ರೋಜಾ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಾನು ಮತ್ತೆ ಯಾವತ್ತೂ ಆಚೆಗೆ ಬರ್ದಿರೋ ರೀತಿ ಮಾಡ್ತೀನಿ. ನೀನು ಯಾಕೆ ಮೊದಲೇ ಹೇಳಿಲ್ಲ ನನಗೆ?
ಹೆಂಗ್ ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ ರೀ. ಅವತ್ತೊಂದಿನ ಬೈದ್ಬಿಟ್ಟು ಸುಮ್ಮನೆ ಆದೆ, ಬಿಡು ಹೆಂಗೋ ಸುಮ್ಮನೆ ಆಗ್ತಾನಲ್ಲ ಅಂತ. ಮತ್ತೆ ಮತ್ತೆ ಫೋನ್ ಮಾಡ್ತಾನೆ ಇದ್ದ. ಇದು ಯಾಕೋ ಸರಿ ಬರಲ್ಲ, ನಿಮ್ಗೆ ಹೇಳಲೇಬೇಕು ಅಂತ. ಫೋನಲ್ಲಿ ಯಾಕೆ ಹೇಳೋದು, ನಿಮ್ಮ ಜೊತೆನೆ ಕೂತ್ಕೊಂಡು ಮಾತಾಡಿದ್ರೆ ನನಗೂ ಸಮಾಧಾನ ಆಗುತ್ತೆ ಅಂತ ಇದಕ್ಕೆ ಕರೆದಿದ್ದು.
ಒಳ್ಳೇದಾಯ್ತು ಬಿಡು.
ರೀ, ನಿಮ್ಮ ಮನ್ಸಲ್ಲಿ ಏನೂ ಇಲ್ಲ ತಾನೆ? ಈ ಪತ್ರ ಅವನೇ ರೀ ಬರ್ದಿರೋದು.
ಗೊತ್ತಾಯ್ತು ಬಿಡು. ನೀನೇನು ತಲೆ ಕೆಡ್ಸ್ಕೋಬೇಡ, ನೀನೇನು ಬೇಜಾರು ಮಾಡ್ಕೋಬೇಡ. ನಾನಿದ್ದೀನಿ ನಿನ್ನ ಜೊತೆ. ಅದೇನೇ ಬಂದರೂ ನಾನು ನಿನ್ನ ಜೊತೆ ಇರ್ತೀನಿ. ನೀನು ಯಾವುದಕ್ಕೂ ಭಯ ಪಡಬೇಡ, ಯಾವುದಕ್ಕೂ ಹೆದರ್ಕೋಬೇಡ. ನೀನು ಆರಾಮಾಗಿರು. ನನ್ನ ಹತ್ರ ಹೇಳಿದ್ಯಾ ತಾನೇ, ನೀನು ಆರಾಮಾಗಿರು, ಏನು ಟೆನ್ಷನ್ ಮಾಡ್ಕೋಬೇಡ. ಇನ್ನು ಎಲ್ಲನೂ ನಾನು ನೋಡ್ಕೋತೀನಿ. ಅವ್ನಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕೋ ನನಗೆ ಚೆನ್ನಾಗಿ ಗೊತ್ತು.
ಸದ್ಯ ರೀ, ಇವಾಗ ನಿಮ್ಮ ಹತ್ರ ಹೇಳ್ಕೊಂಡ್ಮೇಲೆ ನಂಗೆ ಸಮಾಧಾನ ಆಯಿತು. ನಿನ್ನೆಯಿಂದ ಅದೇ ಯೋಚನೆ, ನನಗಂತೂ ಸಾಕಾಗೋಗಿತ್ತು.
ಈ ವಿಷಯ ಯಾರಿಗೂ ಹೇಳಿಲ್ವಾ?
ಇಲ್ಲ ರೀ, ಅಪ್ಪ ಅಮ್ಮನೂ ಇಲ್ವಲ್ಲ, ಇನ್ನು ಅಜ್ಜಿಗೆ ಏನೂ ಹೇಳಿಲ್ಲ, ನಿಮ್ಗೆ ಹೇಳ್ದೆ ಅಷ್ಟೇ.
ಸರಿ ಸರಿ ಬಿಡು, ಅವ್ರಿಗೆ ಯಾರಿಗೂ ಏನು ಹೇಳಕ್ಕೆ ಹೋಗ್ಬೇಡ. ಅವ್ನು ಹೆಂಗೆ ಬಂದೋ ಹಂಗೆ ಕಳಿಸ್ತೀನಿ.
ಸರಿ ರೀ ಆಯಿತು. ನನ್ನ ಮೇಲೇನು ಬೇಜಾರಿಲ್ಲ ತಾನೇ ನಿಮಗೆ?
ಇಲ್ಲಮ್ಮ, ನಿನ್ನ ಮೇಲೆ ಯಾಕೆ ಬೇಜಾರು ನನಗೆ? ನೀನೇನು ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರು ನೀನು. ನಾವಿಬ್ಬರು ಚೆನ್ನಾಗಿದ್ರೆ ಯಾರೂ ಏನು ಮಾಡೋಕ್ಕಾಗಲ್ಲ. ನಾನು ವಿಷಯ ಹೇಳಿದ್ದೀನಿ, ನೀನು ಹೇಳಿದ್ದಿ, ಎಲ್ಲ ಒಳ್ಳೇದೇ ಆಯಿತು. ನಾನು ಈ ಲೆಟರ್ ವಿಷಯ ಮುಚ್ಚಿಟ್ಟಿದ್ರೆ, ನೀನು ಅವ್ನು ಫೋನ್ ಮಾಡಿರೋ ವಿಷಯ ಮುಚ್ಚಿಟ್ಟಿದ್ರೆ ತಪ್ಪಾಗ್ತಿತ್ತು. ಅದೇನೇ ಬೇರೆ ದಾರಿ ತಗೋಬಿಡ್ತಿತ್ತು. ಒಳ್ಳೇದಾಯಿತು. ನಮ್ಮಿಬ್ಬರ ಮಧ್ಯೆ ಯಾರೂ ಬರೋಕ್ಕಾಗಲ್ಲ. ನಿನ್ನ ಜೊತೆ ಯಾವಾಗಲೂ ನಾನಿರ್ತೀನಿ. ನೀನು ಆರಾಮಾಗಿರು ರೋಜಾ. ಈಗ ಗೊತ್ತಾಯ್ತು ಇದೆಲ್ಲ ಏನು ಅಂತ, ಅವನದೇ ಕೆಲಸ. ನಾನು ಒಂದು ಕ್ಷಣ ಇದು ಎಲ್ಲಿಂದ ಬಂತಪ್ಪ ಅಂತ ಯೋಚನೆ ಮಾಡ್ಬಿಟ್ಟೆ. ಸಾರಿ, ಬೇಜಾರು ಮಾಡ್ಕೋಬೇಡ.
ಇರಲಿ ಬಿಡಿ, ಯಾರಿಗಾದ್ರೂ ಸಡನ್ನಾಗಿ ಹಿಂಗೆಲ್ಲ ಲೆಟರ್ ಬಂದರೆ ಅನುಮಾನ ಬಂದೇ ಬರುತ್ತೆ ಅಲ್ವಾ? ಆದರೆ ಸತ್ಯ ಏನು ಅಂತ ನಿಮಗೆ ಗೊತ್ತಾಯ್ತಲ್ಲ, ಅಷ್ಟೇ ಸಾಕು.
ಹೌದು ರೋಜಾ, ಇವಾಗ ನನಗೆಲ್ಲ ಅರ್ಥ ಆಯಿತು.
ಇವಾಗ ಏನು ಮಾಡೋಣ? ಪೊಲೀಸ್ ಕಂಪ್ಲೇಂಟ್ ಕೊಡೋಣ?
ಹೌದು, ಕೊಡಲೇಬೇಕು. ಸುಮ್ಮನೆ ಬಿಡೋಕ್ಕಾಗುತ್ತಾ ಅವನ್ನ? ಮಾಡ್ತೀನಿ ಅವನಿಗೆ. ಏನು ಅನ್ಕೊಬಿಟ್ಟಿದ್ದಾನು? ನಮ್ಮಿಬ್ಬರನ್ನ ಯಾರೂ ದೂರ ಮಾಡೋಕ್ಕಾಗಲ್ಲ, ನಮ್ಮ ಸಂಸಾರ ಯಾರೂ ಹಾಳು ಮಾಡೋಕ್ಕಾಗಲ್ಲ. ನಾವಿಬ್ಬರು ನೆಮ್ಮದಿಯಾಗಿ, ಖುಷಿ ಖುಷಿಯಾಗಿ, ಸಂತೋಷವಾಗಿ ಇರ್ತೀವಿ. ಯಾವನೂ ಏನು ಮಾಡೋಕ್ಕಾಗಲ್ಲ. ನೀನು ಆರಾಮಾಗಿರು ರೋಜಾ. ಅವ್ನಿಗೆ ಮತ್ತೆ ಪೊಲೀಸ್ ಕಂಪ್ಲೇಂಟ್ ಕೊಡೋಣ.
ಹ್ಞೂ ಸರಿ ರೀ ಆಯಿತು.
ಆರಾಮಾಗಿರು ರೋಜಾ, ನಿನ್ನ ಜೊತೆ ನಾನಿದ್ದೀನಲ್ಲ, ನೀನು ಯಾಕೆ ಟೆನ್ಷನ್ ನಿನಗೆ?
ಇವಾಗ ಸಮಾಧಾನ ಆಯಿತು ರೀ, ಇವಾಗ ಸಮಾಧಾನ ಆಯಿತು.
ನನಗೂ ಅಷ್ಟೇ, ನಮ್ಮಿಬ್ಬರ ಮಧ್ಯೆ ಏನೂ ಆಗಲ್ಲ. ನಾವಿಬ್ಬರು ಚೆನ್ನಾಗಿರ್ತೀವಿ ಯಾವಾಗಲೂ, ಸರಿನಾ?
ಹ್ಞೂ ಸರಿ ರೀ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.